ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ನಿನ್ ಜೊತೆ ಬಾಳಬೇಕು ಏಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ ಜೊತೆ ಬಾಳಬೇಕು ಏಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ನ ನಾ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ಬಲವಿಲ್ಲದ ನನ್ನನ್ನು ನೀ ಬಲದಿಂದ ತುಂಬಿಸಿರುವೆ. ಬಲವಿಲ್ಲದ ನನ್ನನ್ನು ನೀ ಬಲದಿಂದ ತುಂಬಿಸಿರುವೆ. ನಿನ್ನ ನಾ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು ಮೂರನೇ ಅಧ್ಯಾಯ ವಚನ ಹದಿನಾರು. ನಿಮ್ಮ ಕಣ್ಣೆದುರಿಗಿರುವ ಈ ಮನುಷ್ಯನು ಯಾರೆಂದು ನಿಮಗೆ ಗೊತ್ತಿದೆ. ಯೇಸುವಿನ ನಾಮದಿಂದಲೇ, ಆ ನಾಮದ ಮೇಲಿಟ್ಟ ವಿಶ್ವಾಸದಿಂದಲೇ ಈತನು ಶಕ್ತಿ ಪಡೆದಿದ್ದಾನೆ. ಯೇಸುವಿನ ನಾಮದಿಂದಲೇ, ಆ ನಾಮದ ಮೇಲಿಟ್ಟ ವಿಶ್ವಾಸದಿಂದಲೇ ಈತನು ಸೌಖ್ಯದ ಶಕ್ತಿ, ಸ್ವರ್ಗದ ಶಕ್ತಿ ಪಡೆದಿದ್ದಾನೆ. ನೀವೇ ನೋಡುವಂತೆ ಯೇಸುವಿನಲ್ಲಿಟ್ಟ ಆ ವಿಶ್ವಾಸವೇ ಈತನಿಗೆ ಸಂಪೂರ್ಣ ಆರೋಗ್ಯವನ್ನು ದಯಪಾಲಿಸಿದೆ. ಸಂಪೂರ್ಣ ಆರೋಗ್ಯ, ಇಡೀ ಶರೀರದಲ್ಲಿ ಸಂಪೂರ್ಣವಾದ ಸುಕ್ಷೇಮ, ಸಂಪೂರ್ಣವಾದ ಆರೋಗ್ಯವನ್ನು ದಯಪಾಲಿಸಿದೆ. ಈ ವಚನವನ್ನು ನಾವು ನಾವು ನೋಡುವುದಾದರೆ, ನಲವತ್ತು ವರ್ಷ ಪ್ರಾಯದ ವ್ಯಕ್ತಿ, ಆ ಗಂಡಸು ಹುಟ್ಟಿದಾಗಿನಿಂದಲೂ ಕುಂಟು ಕಾಲುಗಳನ್ನ ಹೊಂದಿದಂಥ ವ್ಯಕ್ತಿ. ನಲವತ್ತು ವರ್ಷಗಳಿಂದ ಅವನ ಜೀವನ ಕುಂಠಿತವಾಗಿತ್ತು. ಕಾಲು ಕುಂಟುವ ಪರಿಸ್ಥಿತಿ, ಕಾಲುಗಳು ಸಂಪೂರ್ಣವಾಗಿ ಇಲ್ಲದೆ ಇದ್ದ ಕಾರಣ ಅವನ ಜೀವಿತವೇ ಕುಂಠಿತವಾಗಿ ಭಿಕ್ಷೆ ಬೇಡುವ ಪರಿಸ್ಥಿತಿಯಲ್ಲಿದ್ದಂಥ ವ್ಯಕ್ತಿ. ಆದರೆ ಪಂಚಶತಮ ಹಬ್ಬದ ನಂತರ ಪೇತ್ರನು ಆ ಹುಟ್ಟು ಕುಂಟನಿಗೆ ಯೇಸುವಿನ ನಾಮದಲ್ಲಿ ಆಜ್ಞಾಪಿಸುತ್ತೇನೆ, ಎದ್ದು ನಡೆ ಎಂದು ಯೇಸುವಿನ ನಾಮವನ್ನು ಪ್ರಕಟ ಮಾಡಿದರು. ಆತನಿಗೆ ಯೇಸುವಿನ ಬಗ್ಗೆ ಕೇಳಿದ್ದ, ಬಹುಶಃ ಕೇಳಿಸಿಕೊಂಡಿರಬಹುದು. ಯೇಸುವನ್ನ ಶಿಲುಬೆಗೆ ಏರಿಸಿದ ಸುದ್ದಿ ಜೆರುಸಲೇಮಿನಾದ್ಯಂತ ಅದು ಹಬ್ಬಿತ್ತು. ಯೇಸುವಿನ ಪುನರುತ್ಥಾನ ಸುದ್ದಿ ಜೆರುಸಲೇಮಿನ ಸಂಪೂರ್ಣವಾಗಿ ಹರಡಿತ್ತು. ಆದ ಕಾರಣ ಈ ಹುಟ್ಟು ಕುಂಟನು ಸಹ ಯೇಸುವಿನ ಕುರಿತು ಅನೇಕ ವಿಷಯಗಳನ್ನು ತನ್ನ ಜೀವಿತದಲ್ಲಿ ಕೇಳಿದ್ದ. ಆದರೆ ಆ ಯೇಸುವಿನ ಶಕ್ತಿಯನ್ನು ಆತನು ಅನುಭವಿಸಿರಲಿಲ್ಲ. ಯೇಸುವಿನ ಬಗ್ಗೆ ಕೇಳಿದ್ದ, ಯೇಸುವಿನ ಬಗ್ಗೆ ಪರಿಚಯ ಇದ್ದಿರಬಹುದು, ಆದರೆ ಆ ಶಕ್ತಿಯನ್ನು ಅವನು ಅನುಭವಿಸದೇ ಇದ್ದ. ಯಾವಾಗ ಪೇತ್ರನು ಪವಿತ್ರಾತ್ಮ ಭರಿತನಾಗಿ ಆ ಹುಟ್ಟು ಕುಂಟನಿಗೆ ಯೇಸುವಿನ ನಾಮದ ಶಕ್ತಿಯಿಂದ, ಯೇಸುವಿನ ನಾಮದ ಶಕ್ತಿಯಲ್ಲಿ ನೀನು ಎದ್ದು ನಡೆ ಎಂದಾಗ, ಆ ಯೇಸುವಿನ ನಾಮವನ್ನ ಕೇಳಿದಂತ, ಯೇಸುವಿನ ಕುರಿತು ಕೇಳಿಸಿಕೊಂಡಿದ್ದ ವ್ಯಕ್ತಿಯಲ್ಲಿ ವಿಶ್ವಾಸ ಪ್ರಾರಂಭವಾಯಿತು. ಕಾರಣ, ಯೇಸುವಿನ ಕುರಿತು ನೀವು ಕೇಳುವಾಗ ನಿಮ್ಮಲ್ಲಿ ವಿಶ್ವಾಸ ಪ್ರಾರಂಭವಾಗುತ್ತದೆ. ವಿಶ್ವಾಸ ಯೇಸುವಿನ ಕುರಿತು ಕೇಳುವುದರ ಮೂಲಕ, ಓದುವುದರ ಮೂಲಕ ಅಲ್ಲ, ಕೇಳುವುದರ ಮೂಲಕ. ಪರರ ಸಾಕ್ಷಿಗಳು, ಪರರ ಜೀವಿತದಲ್ಲಿ ದೇವರು ಮಾಡಿದ ಅದ್ಭುತ ಘಟನೆಗಳು, ಅವುಗಳನ್ನು ಕುರಿತು ಕೇಳುವಾಗ ಅವನಲ್ಲಿ ವಿಶ್ವಾಸ ಕಾರ್ಯ ಮಾಡಿದ ಕಾರಣ ಅವನು ಯೇಸುವಿನ ನಾಮದ ಶಕ್ತಿಯಿಂದ ಎದ್ದು ನಡೆದಾಡಿದನು, ಜಿಗಿದಾಡಿದನು, ಕುಣಿದಾಡಿದನು. ಹುಟ್ಟಿದಾಗಿನಿಂದಲೂ ಕುಂಟ ಎನಿಸಿಕೊಂಡಿದ್ದಂಥ ವ್ಯಕ್ತಿ. ಬಹುಶಃ ಊರಿನ ಜನ ಎಲ್ಲ ಅವನ ಹೆಸರು ಸಹ ಇಲ್ಲಿ ಲಿಖಿತವಾಗಿಲ್ಲ. ಕಾರಣ, ತಂದೆ ತಾಯಿಗಳಿಟ್ಟ ಹೆಸರನ್ನು ಸಹ ಜನ ಮರೆತಿರಬಹುದು. ಏ ಕುಂಟ ಬಾರೋ, ಏ ಕುಂಟ ಹೋಗೋ, ಏ ಕುಂಟ ಬಂದ ಅಂತ ಕರೆದಿರ್ಬೋದು. ಅಥವಾ ಅವನು ಭಿಕ್ಷೆ ಬೇಡುತ್ತಿದ್ದ ವ್ಯಕ್ತಿಯಾದ ಕಾರಣ ಅಗೋ ಆ ಭಿಕ್ಷುಕ ಬರ್ತಾ ಇದ್ದಾನೆ ನೋಡು ಅಂತ ಅವನ ಅಡ್ಡ ಹೆಸರು, ಅವನ ಜೀವಿತವೇ ಶಾಪವಾಗಿ ಪರಿಣಮಿಸಿತ್ತು, ಕುಂಠಿತವಾಗಿತ್ತು. ಆದರೆ ಯಾವ ಸಮಯದಲ್ಲಿ ಪ್ರಭು ಯೇಸುವಿನ ನಾಮದ ಶಕ್ತಿಯ ಪ್ರಾರ್ಥನೆ ಅವನ ಜೀವನವನ್ನೇ ಬದಲಾಯಿಸಿತು. ಅವನು, ನಾವು ನೋಡ್ತೇವೆ, ಕಾಲುಗಳು ಬಂದ ಕೂಡಲೇ ಆ ದೇವಾಲಯವಿಡೀ ಜಿಗಿದು ಕುಣಿದಾಡಿ ಕುಪ್ಪಳಿಸಿ ಸಂತೋಷದಿಂದ ದೇವರ ಮಹತ್ ಕಾರ್ಯಗಳನ್ನ ಪ್ರಕಟಪಡಿಸುತ್ತಾನೆ. ಮಾತ್ರವಲ್ಲ, ಆ ಫರಿಸಾಯರು ಯಾಜಕರುಗಳು ಕೇಳುವಾಗಲೂ ಸಹ ಆತನು ಧೈರ್ಯದಿಂದ ಉತ್ತರಿಸುವವನಾಗಿರುತ್ತಾನೆ. ಇದರಿಂದ ನಮಗೆ ತಿಳಿಯುವ ವಿಷಯವೇನೆಂದರೆ, ಇಂದು ಪ್ರಭು ಯೇಸುವಿನ ನಾಮದಲ್ಲಿ ವಿಶ್ವಾಸವಿಟ್ಟಿರುವ ನಮಗೆ ಅವರ ಶಕ್ತಿ, ನಾಮದ ಶಕ್ತಿ, ಯೇಸು ಮತ್ತು ಶಕ್ತಿ, ಪವಿತ್ರಾತ್ಮ ಅಭಿಷೇಕ ಮತ್ತು ಅವರ ಶಕ್ತಿ, ಆ ಶಕ್ತಿ ನಮ್ಮಲ್ಲಿ ತುಂಬಿಸಲ್ಪಡುವಾಗ ಸಂಪೂರ್ಣ ಸುಕ್ಷೇಮ ನಮ್ಮ ಶರೀರದಲ್ಲಿ, ನಮ್ಮ ಜೀವಾತ್ಮಗಳಿಗೆ ದೇವರು ಅನುಗ್ರಹಿಸಲಿದ್ದಾರೆ. ಕರ್ತರಾದ ಯೇಸುವೆ, ಈ ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಅನೇಕರ ಜೀವಿತದಲ್ಲಿ ಕುಂಠಿತ ಆಗಿರಬಹುದು. ಅವರು ಆ ಹುಟ್ಟು ಕುಂಟನಂತೆ ಅವರ ಜೀವನದಲ್ಲಿ ಅಭಿವೃದ್ಧಿ ಇಲ್ಲ, ಅವರ ಜೀವನದಲ್ಲಿ ಏಳಿಗೆ ಇಲ್ಲ, ಅವರ ಶರೀರದಲ್ಲಿ ಸ್ವಸ್ಥತೆ ಇಲ್ಲ, ಮಾಗದ ಗಾಯ, ಕೀವು ಸೋರುವ ಗಾಯಗಳು, ಅನೇಕ ವಿಧವಾದ ಶರೀರದ ಬಲಹೀನತೆಗಳಿಂದ ಅವರು ನರಳಾಡುತ್ತಾ ಇರಬಹುದು. ಯೇಸುವೇ, ನಾನು ನಿಮ್ಮ ಬಗ್ಗೆ ಎಷ್ಟೋ ಕೇಳಿದ್ದೇನೆ. ಯೇಸು ಸೌಖ್ಯದಾಯಕ, ಯೇಸುವಿನ ನಾಮ ಸೌಖ್ಯದ ನಾಮ, ಯೇಸುವಿನ ನಾಮ ಬಿಡುಗಡೆಯ ನಾಮ, ಯೇಸುವಿನ ನಾಮ ರಕ್ಷಣೆಯ ನಾಮ. ಯೇಸು ಪಾಪಿಗಳನ್ನು ರಕ್ಷಿಸುವವರಾಗಿದ್ದಾರೆ. ಯೇಸು ಕೂಗಿ ಕರೆಯುವ ಪ್ರತಿಯೊಬ್ಬರಿಗೂ ಸದುತ್ತರವನ್ನು ನೀಡುವ ದೇವರಾಗಿದ್ದಾರೆ ಎಂದು ನಿಮ್ಮ ಬಗ್ಗೆ ಎಷ್ಟೋ ವಾಕ್ಯಗಳನ್ನು ಕೇಳಿದ್ದೇನೆ, ಎಷ್ಟೋ ಸೌಖ್ಯದ ಸಾಕ್ಷಿಗಳನ್ನು ನೋಡಿದ್ದೇನೆ, ಕೇಳಿದ್ದೇನೆ. ಆದರೆ ಈಗ ನಾನು ಆ ವಾಕ್ಯಗಳು ನನ್ನಲ್ಲಿ ಜೀವಂತವಾಗಿ, ಆ ಶಕ್ತಿ ನನ್ನ ಶರೀರದಲ್ಲಿ ಕಾರ್ಯ ಮಾಡುವಂತೆ ನಾನು ಅದನ್ನು ನೋಡಬೇಕು. ಆ ಹುಟ್ಟು ಕುಂಟನ ಕಾಲುಗಳು ಬಲ ಹೊಂದಿ ಇಡೀ ಊರಿಗೆ ಸಾಕ್ಷಿಯಾಗಿ ನಿಂತ ರೀತಿಯಲ್ಲಿ ನಿಮ್ಮ ಅದ್ಭುತ ಶಕ್ತಿ, ಸೌಖ್ಯದ ಶಕ್ತಿ, ಪವಿತ್ರಾತ್ಮರ ಶಕ್ತಿ, ಪುನರುತ್ಥಾನದ ಶಕ್ತಿ ನಮ್ಮ ದೇಹ ಆತ್ಮಗಳಲ್ಲಿ ತುಂಬಿಸಲ್ಪಡಲಿ. ಈ ಸಮಯದಲ್ಲಿ ಆ ಮಹೋನ್ನತನ ಮಹಿಮಾಭರಿತ ಶಕ್ತಿ ನಮ್ಮ ಮೇಲೆ ಇಳಿದು ಬರುವಾಗ ಯೇಸು ನಾಮದಲ್ಲಿ ರೋಗಗಳು ಸೌಖ್ಯವಾಗಲಿ, ಕುಂಟುವ ಕಾಲು ಉಳುಕದೆ ಆ ಕಾಲುಗಳು ವಾಸಿಯಾಗಲಿ. ಗ್ಯಾಂಗ್ರೀನಿಂದ ಕಾಲುಗಳು ಕೊಳೆತು ಹೋಗಿರುವ ವ್ಯಕ್ತಿಗಳು ಗೋಳಾಡುತ್ತಿದ್ದಾರೆ, ಅವರ ಕಾಲುಗಳು ಯೇಸುನ ನಾಮದಲ್ಲಿ ಒಣಗಿ ಹೋಗಲಿ, ಸಂಪೂರ್ಣವಾದ ಸೌಖ್ಯವನ್ನು ಹೊಂದಿಕೊಳ್ಳಲಿ. ಈ ಸಮಯದಲ್ಲಿ ವಿಪರೀತವಾದ ಕೈ ನೋವಿನಿಂದ ನರಳುತ್ತಿರುವ ವ್ಯಕ್ತಿಗಳಲ್ಲಿ ದೇವರ ಶಕ್ತಿ ಅಭಿಷೇಕವಾಗಿ ತುಂಬಿಸಲ್ಪಟ್ಟು ಅವರ ಕೈಗಳಲ್ಲಿ ಹೊಸ ಸ್ವಾಧೀನ, ಹೊಸ ಶಕ್ತಿ ತುಂಬಿಸಲ್ಪಡುವಂತಾಗಲಿ. ಈ ಸಮಯದಲ್ಲಿ ವಿಪರೀತವಾದ ತಲೆನೋವಿನಿಂದ, ಮೈಗ್ರೇನಿಂದ ನರಳುತ್ತಿರುವ ನಾಲ್ವರು ಸಹೋದರಿಯರು, ಚಿಂತೆಯಿಂದ ಮೈಗ್ರೇನ್ಗೆ ತುತ್ತಾಗಿರುವ ನಾಲ್ವರು ಸಹೋದರಿಯರ ಮೇಲೆ ಸೌಖ್ಯದ ಶಕ್ತಿ ಇಳಿದು ಬಂದು ಅವರಿಗೆ ಸಂಪೂರ್ಣ ಸೌಖ್ಯವನ್ನು ನೀಡಿ ಯೇಸುವಿಗೆ ಸಾಕ್ಷಿಯಾಗಿ ನಿಲ್ಲಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.